ಬೆಳಿಚನಿ ಬಾರಿಕ ಬಬುವ ದೊಡ್ಡ ಗಣಕೆ ಸೋನಾಲಿಕ ಟ್ರ್ಯಾಕ್ಟರ್ ತಂದು ನನ್ನ ಲಕ್ಕಿ. ಅಳಾತು ಜನಿ ಬಂದರತ್ತ ಎಣಿಸಿ ಬೆಳಿಚನಿ ಬೆಳಿಚನಿ ಬಾರಿಕ ಬಬುವ ದೊಡ್ಡ ಗಣಕೆ.
ಹಚ್ಚ ಹಚ್ಚ ನಿಮ್ಮ ಹಚ್ಚ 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 ನಿಮ್ಮ ಹಚ್ಚ ಕಲ್ತ ಬಗ್ಗೆ ಸಾಕಾಗಿ ಸಾಕ್ ಸಾಕಾಗಿ ಹೋತ್ರಿ, ಸಾಕ್ ಸಾಕಾಗಿ ಹೋತ, ಸಾಕ್ ಸಾಕಾಗಿ ಹೋತ್ರಿ, ಸಾಕ್ ಸಾಕಾಗಿ ಹೋತ. ಅರ್ಬಿ ಮಾರೋ ದಂದ್ಯಾಗ ಅವ್ನವ್ನ ಓಣಿ ಓಣಿ ಗಲ್ಲಿ ಗಲ್ಲಿ ತಿರ್ಕೊಂತ ಹೊಂಟ್ರ ತಲಿ ಮ್ಯಾಗ ಗಂಟು ಹೊತ್ಕೊಂಡ್ ಹೊಂಟ್ರಿ. ನಾಲ್ಕೈದಾರು ಬೆನ್ನ ಹತ್ತಾವ್ರಿ, ಹೆಣ್ಣು ನಾಯಿ ನಾಲ್ಕೈದಾರು ಬೆನ್ನ ಹತ್ತಾವ. ಬಾರಪ್ಪ ಇಲ್ಲಿ ಬಾ, ಮುಂದ್ ಬಾ ಮಾರಾಯ, ಹೇಳ್ತೇನೆ ನಿನಗ ಸುದ್ದಿ. ನಾಯಿ ಬೆನ್ನ ಹತ್ತಿದ್ದು ನನಗ್ ಗೊತ್ತ.
ಚಳಿ ಚಳಿ ತಾಳಿನು ಈ ಚಳಿಯ, ಓಹೋ ಗೆಳೆಯನ ಬಾರೆಯಲಿ ಸನಿಹ, ಓಹೋ ನಡೆಸುವ ಮೈಯ ನೋಡಿದೆಯ, ರಸಿಕನ ಜೀವ ತುಂಬುವೆಯ ಗೆಳೆಯ. ಶಂಕರು
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿ ಮಾಡಿ ಫ್ಯಾಷನ್ನ, ಹರೆಯದ ಎಲ್ಲ ಹುಡುಗರಿಗೆಲ್ಲ ನೀ ಟೆನ್ಷನ್ನ.
ತಂಡಿ ಎತ್ತಿ ಎಲ್ಲ ಕಡೆ ಏನ್ ಹೇಳಿ ನಾನು. ನೀ ಬಂದರೆ ಮೆಲ್ಲನೆ ಎದೆ ತುಂಬಿತು ತನ್ನನೆ, ನನ್ನ ಮನದಾಗೆ ಆಸೆಯೇ ಕಾರಂಜಿಯಾಗಿ ಹೊಮ್ಮಿ ಬಂದೆ, ಈ ನನ್ನ ಜೀವ ನಿನ್ನದೇ ಸದಾ ತಾನೋ ತಾನೋ
ಹುಟ್ಟಿದಿ ನನಗಾಗಿಯೇ ಹುಡುಗಿ, ಬಿಡುದಿಲ್ಲ ನಿಂತೆ ನ ಚೋರನಾಗಿ.
ಬೆನ್ನ ಹತ್ತಿ ಬರ್ತೀನಿ
ಹತ್ತಿ ಕೊಡ್ತೀನಿ ಮತ್ತ ಕೊಡಬ ನನಗ ಮೊತ್ತ, ಏ ಹತ್ತಿ ಕೊಡ್ತೀನಿ ನಿನ್ನತ್ತ ಕೊಡಬ ನನಗ ಮೊತ್ತ.
ನನಗ ಬೆನ್ನ ಹತ್ತಿ ಬರ್ತೀನಿ ಶಂಕರು ಅಗಸಿಮನಿ ಅಣ್ಣಾರು ಅವರು ನನಗೆ 51 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. I love you Shankru ಅಣ್ಣ ಪಾಟೀಲ್ ಅವರೇ. ಮತ್ತೇನ್ ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಅಣ್ಣ ಹೇಳಂದಾನ ಹೇಳೇನ ಅಷ್ಟ. ಅಗಸಿ ಮನಿ ಇರತ್ ನೋಡ್ರಿ. ಏ ಏನು ಯಾರಿಗ ಭಯ ಕತ್ಬಿಟ್ಟಿಲ್ಲ, ಏನ್ ಸಮಾಚಾರ ಗೋಪಾಲ?
ಏ ಬಾರ ರುಕ್ಕು, ಅಲ್ಲಿಂದ ಬೆನ್ ಹತ್ತಿ ಬಿಟ್ಟಾವ ನಾಯಿ. ಏನ್ ಮಾಡಿದ್ರು ಬಿಡುವದ್ದು. ಆದ್ರೂ ನಿಮ್ ಊರಾಗ ಗಂಡ ನಾಯಿಕ್ಕಿಂತ ಹೆಣ್ಣು ನಾಯಿ ಬಾರಿ ಕಾಟ ಅಂತ ಬಿಡ.
ಏಯ್, ನೀ ಉಲ್ಟಾ ಮಾತಾಡ್ತೀಯಲ್ಲ, ಉಲ್ಟಾ ಮಾತಾಡ್ತೀಯಲ್ಲ. ನಮ್ಮ ಊರಾಗ ಏನಿದ್ರು ಗಂಡ ನಾಯಿ ಎಲ್ಲ ಕಟ್ಟಿ ಮೇಲೆ ಹಾ ಅಂತ ಗೊರಕಿ ಹೊಡ್ಕೊಂತ ಮಕ್ಕೊಂಡಿರ್ತಾವ. ಇನ್ನು ಹೆಣ್ಣು ನಾಯಿಗಳೆಲ್ಲ ಅದಾವಲ್ಲ, ಹಿತ್ಲು ಹಿತ್ಲ ಸಂಧಿ ಸಂಧಿ ಎತ್ತ ಬೇಕ ಅತ್ತಾಗ ಅತ್ತಾಗ ದಾರಿ ಹಿಡಿದು ಹೋಗ್ತಿರ್ತಾವ.
ಆದ್ರೂ ಒಂದ್ ಲೆಕ್ಕಕ್ಕ ಅವ ಚಲೋ ಅದ ಬಿಡ. ಹೆಣ್ಣು ನಾಯಿ ಅಡ್ಡಾಡೋದ ಬಾರಿ ಬೆಸ್ಟ್ ಐತಿ ಬಿಡ.
ಯಾಕ ಯಾಕಂತ
ಯಾಕಂತ ಕೇಳ್ತಿಯಲ್ಲ ರುಕ್ಕು, ಈಗಿನ ಜಗತ್ನ್ಯಾಗ ಹೆಣ್ಣಿಗೆ ಭಾಳ ಬೆಲೆ ಕೊಡ್ತೈತಿ, ಹೆಣ್ಣಿಗೆ ಭಾಳ ಬೆಲೆ ಕೊಡ್ತೈತಿ. ಒಂದ್ ಬಸ್ನ್ಯಾಗ ನೋಡಿದ್ರು ನೀವ, ಒಂದ್ ಪೆಟ್ರೋಲ್ ಬಂಕ್ನ್ಯಾಗ ನೋಡಿದ್ರು ನೀವ, ಒಂದ್ ಆಫೀಸ್ನ್ಯಾಗ ನೋಡಿದ್ರು ನೀವ, ಮತ್ತ ಪೋಸ್ಟ್ ಆಫೀಸ್ನ್ಯಾಗ ನೋಡಿದ್ರು ನೀವ. ಯಾಕಂತ ಕೇಳ್ತಿಯಲ್ಲ, ಈಗಿನ ಸರ್ಕಾರ ಏನಂದ್ರ ನಿಮಗೊಂದು ಆಧಾರ್ ಕಾರ್ಡ್ ಕೊಟ್ಟು ಬಿಟ್ಟೈತ್ರಿ. ಏನ್ ಮಾಡ್ತೀರಿ ಅದನ್ನ ಒಂದ್ ಹಿಡ್ಕೊಂಡಾರ ಬಸ್ ಹತ್ತಾಕ್ ಶುರುವರಿ, ಬಸ್ ಹತ್ತಾಕ್ ಶುರುವ.
ಹೆಣ್ಣು ಮಕ್ಳು ಸ್ಟ್ರಾಂಗ್ ಗುರು, ಸ್ಟ್ರಾಂಗ್. ಅದಕ್ಕ ನಮ್ಮೂರಾಗ ಎಲ್ಲ ಫ್ರೀ.
ಅಲ್ಲ, ಹೆಣ್ಣು ಮಕ್ಳು ಅದಕ್ಕೆ ಸ್ಟ್ರಾಂಗ್ ಆಧಾರ್ ಕಾರ್ಡ್ ಹಿಡ್ಕೊಂಡು ಹೋಗಾಕ?
ಆ ಮತ್ತ ಫ್ರೀ ಆಗಿ ಮತ್ತ ನೀವು
ನಾವ ಸತ್ ಹೆಣ ಹೊರಾಕ.
ಆ ಬಿಡು, ಮಾತು ಒಪ್ಕೊಂಡು ಇಲ್ಲ, ಹೇಳೋ ಮಾತು ಕೇಳ. ಏ ಅಲ್ಲ, ನಾನು ಬಂದಾಗಿಂದ ನೋಡ್ತೀನಿ ಬರೀ ಇಂಥ ಸ್ಟೋರಿನ ಹೇಳೋದಾತ. ಅಲ್ಲ, ಕೈಯಾಗ ಅರಿಬಿ ಗಂಟು ಹೋಗಿ ಎಲ್ಲ ಹೋಗಿ ಪುಸ್ತಕ ಹಿಡ್ಕೊಂಡ್ ಬಂದಿಯಲ್ಲ, ಯಾಕ ರಾತ್ರಿ ಶಾಲಿ ಕಲ್ಸಕತ್ತಿ ಏನ ಮತ್ತ?
ಅಯ್ಯೋ ಮಾರಾಯ, ಅಲ್ಲ ರಾತ್ರಿ ಸಾಲಿ ಯಾ ನನ್ನ ಮಗ ಬರ್ತಾನ, ಹಗಲಿ ಸಾಲಿಗೆ ಕುಂದ್ರುವದ್ದು. ಅಲ್ಲ, ಬಿಸಿ ಊಟ ಸರ್ಕಾರದವ್ರ ಎಂತ ಚಂದ ಬಿಸಿ ಊಟ ಕೊಡಾಕುಂತಾರ, ಅಂತದ್ರಾಗ ಸಾಲಿ ಮಧ್ಯಾಹ್ನ ಸಾಲಿನ ಕುಂದ್ರುವದ್ದು. ಒಂದ್ ಸಾಯಂಕಾಲ ಕೊಡ್ತಾರ, ಬುಕ್ ಬ್ಯಾಗ್ ಕೊಡ್ತಾರ, ಮತ್ತ ಹೊಳ್ಳಿ ಸ್ಕಾಲರ್ಶಿಪ್ ಅಂತ ಕೊಡ್ತಾರ, ಮತ್ ಹೊಳ್ಳಿ ತತ್ತಿ ಚಿಕ್ಕಿ ಹಿಂಗೆಲ್ಲ ಕೊಡಾಕುಂತಾರ. ಅಂತದ್ರಾಗ ರಾತ್ರಿ ಹಗಲಿ ಸಾಲ್ಯಾಗ ಕುಂದ್ರುವದ್ದು. ಇನ್ನು ನನ್ನ ರಾತ್ರಿ ಸಾಲ್ಯಾಗ ಯಾ ನನ್ನ ಮಗ ಕುಂದಿರ್ತಾನ ನೀನ ಹೇಳೋಟ
ಮತ್ತೆ ಹೆಂಗ ಮಾಡೋದು? ಹಿಂಗ ಹೇಳ್ಕೊ ಕೂತ್ರ ಮತ್ತೆ ಮುಂದೆ ಏನ್ ಮಾಡೋದು ಅಂತೀನಿ, ಅದನ್ನಾರ ಹೇಳ.
ನೋಡ ರುಕ್ಕು. ಈಗ ನನಗಂತರು ಈ ಅರಿವಿ ಗಂಟ ಹೊತ್ಕೊಂಡು ಊರು ಊರು ಗಲ್ಲಿ ಗಲ್ಲಿ ಅಡ್ಡಾಡೋದು ಸಾಕಾಗೈತಿ.
ಹಾ
ಇನ್ನು ಮುಂದೆ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ಸಂಗೀತ ಕಲ್ತಾನೆ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಮಾಡೇನ್ ನೋಡ ರುಕ್ಕು.
ಯವಿ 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 ಯವಿ, ನೀನು ಸಂಗೀತ ಕಲ್ತೀಯ? ಹಾಗಾದ್ರೆ ನಮ್ಮ ಊರಾಗ ಎಲ್ಲಾರು ಸಂಗೀತ ಕಲಿಸ್ತೀಯ?
ಕಲ್ಸಾಕ ಬಂದೇನಿ. ಅಲ್ಲ, ಇಟ್ಟು ಸಂಗೀತದ ಬಗ್ಗೆ ಹುರುಪ್ ಇರಬೇಕಾದ್ರ ಹಿಂದ ಯಾರ್ದಾರ ಕೈಯಾಗ ಸಂಗೀತ ಕಲ್ತಂಗಾತ.
ಹ್ಞೂ ಮಾರಯ್ಯ, ನಾನು ಕಲ್ತೀನಿ, ಅರ್ಧಂಬರ್ಧ ಸಂಗೀತ ಕಲ್ತೀನಿ. ಅದು ಹೊರಿಕೆರಿ ಮಾಸ್ತರ್ ಅಂತಿದ್ನಲ್ಲ, ಅವನ ಕಡೆ ಕಲ್ತೀನಿ. ಮಾರಯ್ಯ, ಅವನ ಕಡೆ ಕಲ್ತೀನಿ.
ಯಾಕ ಪೂರಾ ಕಲೀಲಿಲ್ಲ ಏನ?
ಅಯ್ಯೋ, ಅದನ್ನೇನ್ ಕೇಳ್ತೀಯೋ ಸ್ಟೋರಿ? ಈ ಉದ್ದ ಐತೆ ಅದು ಸ್ಟೋರಿ. ಯಾಕಂದ್ರ ನಾ ಹೇಳ್ತೀನಿ ಕೇಳ. ಆ ಮಾಸ್ತರ್ ಅದಾನಲ್ಲ, ಮೊದ್ಲ ವಯಸ್ಸಾಗೈತೆ ಅದಕ್ಕೆ. ಅವನು ಇನ್ನೇನ್ ಸಂಗೀತ ಕಲಿತೈತಿ ಕಲಿತೈತಿ ಅಂತೆ ಏರ್ ಉಸಿರ್ನಾಗ ಹಾಡ್ತಿರ್ತೈತ್ಯಾ.
ಟುಸ್ ಅಂತ ಉಸಿರು ಇಳಿದು ಕೆಳಗ ಬಿದ್ದು ಬಿಡ್ತೈತಿ. ಇನ್ನು ಅದು ಯಾವಾಗ ನಾನು ಸಂಗೀತ ಕಲಿಸ್ಬೇಕು? ಇನ್ನು ತಬಲಾ ಮಾಸ್ತರ್ ನೋಡಿದ್ರೆ ಜೋಶ್ ಎದ್ದು ಹಂಗೆ ಎದ್ದು ಕುಣಿಬೇಕು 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 ಅಂತ ಹುಡುಗ ಬರ್ತಿರ್ತೈತೆ. ಅವನ್ ನೋಡಿ ಅವನು ಮಕ್ಕೊಂಡೋಗ್ಬಿಡ್ತಾನೆ. ಹಿಂಗಾದ್ರೆ ಹೆಂಗ ಕಲಿಬೇಕು, ಹೆಂಗ ಡ್ಯಾನ್ಸ್ ಮಾಡ್ಬೇಕು ಅಂತೀನಿ.
ನೋಡ ರುಕ್ಕು, ಇನ್ನು ಮುಂದೆ ನಾನು ನಿಮ್ಮ ಊರಿಗೆ ಬಂದನೆಲ್ಲ ಅದ್ರ ಬಗ್ಗೆ ಚಿಂತೆನ ಮಾಡಬೇಡ. ನಾನು ಶುರು ಬೇಸೆ ಕಲಿಸ್ತೇನೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳೋ ಮಾರಯ್ಯ.
ಹಂಗಾರ ಯಾವಾಗ ಕಲ್ಸ್ಲಿ, ಎಲ್ಲಿ ಕಲ್ಸ್ಲಿ, ಯಾವಾಗ ಶುರು ಮಾಡ್ಲಿ, ಚಕ್ಕನೆ ಹೇಳ್ಬಿಡ, ಪಟ್ನ ಕಲ್ಸಿ ಬಿಡ್ತಾನೆ.
ಯಾವಾಗ ಕಲಿಸ್ಲಿ, ಎಲ್ಲಿ ಕಲಿಸ್ಲಿ, ಹೆಂಗ್ ಕಲ್ಸಿ ಅಂತ ವಿಚಾರ ಮಾಡಕ್ ಬೇಡ. ಇಲ್ಲಿ ಅಂದ್ರೆ ಇಲ್ಲೇ ಕಲ್ಸು, ರೂಮ್ನ್ಯಾಗ ಅಂದ್ರೆ ರೂಮ್ನ್ಯಾಗ ಕಲ್ಸು, ಮನ್ಯಾಗ ಅಂದ್ರೆ ಮನ್ಯಾಗ ಕಲ್ಸು, ಬೇಡ ಅಂದ್ರೆ ಇದ ನಡುದಾರಿ ಓಣಿ ಒಳಗ ಇಲ್ಲೇ ಕಲ್ಸಿದ್ರೆ ಇಲ್ಲೇ ಬೀದ್ಯಾಗ ಕಲ್ಸು, ನಾ ರೆಡಿನ ಕಲಿಯಾಕ.
ನೋಡ ರುಕ್ಕು, ನಮ್ಮ ಡ್ಯಾನ್ಸ್ನ್ಯಾಗ ನಮ್ಮ ನಮೂನಿ ಡ್ಯಾನ್ಸ್ ಅದಾವ. ಒಂದ ಕುಂತ್ ಮಾಡೋ ಡ್ಯಾನ್ಸ್ ಐತಿ, ಒಂದ ಮಕ್ಕೊಂಡ್ ಮಾಡೋ ಡ್ಯಾನ್ಸ್ ಐತಿ, ಮತ್ತ ಇನ್ನೊಂದು ಉಳ್ಳಾಡ್ಕೊಂತ ಮಾಡೋ ಡ್ಯಾನ್ಸ್ ಐತಿ.
ಎಂತದ
ಈಗ ಮತ್ತ ರವಿಚಂದ್ರನ್ ಡ್ಯಾನ್ಸ್ನ್ಯಾಗ ಮುನ್ನೊಂದು ಬಂದೈತಿ, ಭಾರಿ ಕಲ್ಸ್ಯಾನವ. ಮಡ್ಡಿಗಾಲ ಹಚ್ಚಿ ಹೊಡಿ ಡ್ಯಾನ್ಸ್ ಬಂದೈತಿ. ಎದನ್ನ ಕಲ್ಸ್ಬೇಕ ಪಟ್ನ ಹೇಳ್ಬಿಡೋ, ಚಕ್ಕನ ಕಲ್ಸಿ ಬಿಡ್ತಾನೆ. ಯಾಕೋ ಮಸ್ತಾರ?
ಹಂಗ ಹಾಡನ? ಎಮ್ಮು ಎಮ್ಮು ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ, ಎಮ್ಮು ಎಮ್ಮು ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ, ಎಮ್ಮು ಎಮ್ಮು ನೋಡ್ದೆ ನೋಡ್ದೆ ನೋಡ್ಬಾರ್ದನ್ನ ನಾ ನೋಡ್ದೆ. ಇಂಥವನ ಏ ನೀ ಹೆಂಗಾರ ಕಲಸು, ಏನಾರ ಕಲಸಪ್ಪ, ಒಟ್ಟು ನನಗೆ ಹಾಡೋದು ಡ್ಯಾನ್ಸ್ ಮಾಡೋದು ಕಲಸು. ಯಾಕಂದ್ರೆ ಇದೆಲ್ಲ ನನಗೆ ತಿಳಿಯೋದಿಲ್ಲ, ನಾ ಇನ್ನ ಶನೀಕದೀನಿ.
ಅಲ್ಲ, ನೋಡಿದ್ರ ಗೊತ್ತಾಕತ್ ಬಿಡ. ಇರ್ಲಿ ಕಲ್ಸುನು. ಈಗಂತ್ರು ಚಲೋ ದಿನ ಐತಿ, ಹೆಂಗಂದ್ರು ಕಲ್ಮೇಶ್ವರ ಜಾತ್ರೆ ಐತಿ, ಶುರು ಮಾಡಿಬಿಡೋನು.
ಹಂಗಾರ ಹಂಗಾರ
ಚಲೋ ಮಾಡಲ್ಲ. ಇದ ಉರುಪನ್ಯಾಗ ಒಂದು ದೋಸೆ
ಹಂಗಾರ ಹೊಡಿ ಒಂಬತ್ತು ಮತ್ತೆ ತಡ ಮಾಡ್ತಿ.
ಹೊಡಿ ಗಜಾನ ಗಜ್ಜ.
ಭಗತನೂರ ಜಾತ್ರೆಗೆ ಬಾರ ಗೆಳತಿಯ ಕರಕೊಂಡ, ಹಿಂದಿಂದ ಬರ್ತೇನೆ ನಡಿಯ ದೋಸ್ತನ ಗಾಡಿಯ ಹಿಡಕೊಂಡ, ನಾ ಕೊಡಸಿದ್ದ ಲಂಗಾದವನಿ ಪ್ರೀತಿಲಿ ಉಟ್ಟಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡಕೊಂಡ, ನಿನ್ನ ಮಂತನ ಕೈಗೆ ನಿರ ಮಿರಿ ಮಿಂಚು ಮಧುರಂಗಿ ಹಚ್ಚಿಕೊಂಡ. ಶಿರಕೊಳ್ಳ ಜಾತ್ರೆಗೆ ಬಾರ ಹುಡುಗಿ ಗೆಳತಿಯ ಕರಕೊಂಡ, ಹಿಂದಿಂದ ಬರತೇನಿ ನಡಿಯ ದೋಸ್ತನ ಗಾಡಿಯ ಹಿಡಕೊಂಡ, ನಾ ಕೊಡಸಿದ ಲಂಗಾದವನು ಪ್ರೀತಿಲಿ ಉಟ್ಟಕೊಂಡ, ಹಿಂದ ಮಂದ್ಯಾಗ ಎದ್ದ ಕಾಣುವಾಗ ಹೂವ ಮುಡಗೋಡ ನಿನ್ನ ಮೆತ್ತನ ಕೈಗೆ ಮಿರಮಿರಿ ಮಿಂಚು ಮಸರಂಗಿ ಹಸುಗೋಡ ಸಿರುಕೊಳ್ಳ ಜಾತ್ರೆಗೆ ಬಾರ ಹುಡುಗಿ ಗೆಳತಿಯ ಕರಗೊಂಡ. ಗಿಣಿಯ ಮೂಗಿನ ಹೆಣ್ಣ ನನ್ನ ಕಣ್ಣಗ ನಟ್ಟಿ, ಸಣ್ಣನ ಸೊಂಟವ ಎತ್ತ ಕುಣಸತಿ, ಬಂಗರ ಮರಣದ ಮಾರಿಯ ಮ್ಯಾಲ ಕಳೆ ತುಂಬೈತಿ, ಇನ್ನ ಮುಂದ ಯಾವ ಸಿನಿಮಾ ನಟಿ. ಇತ್ತಪ್ಪ ಬಾರ ಗೆಳತಿ, ಅತ್ತತ್ತ ಹೋಗಿ ನಿಲ್ಲಾಕಿ, ಮಾತಾಡ ಬಾರ ಗೆಳತಿ, ನಿಮ್ಮವನ ಅಂಜಿಕೆ ಕೇಳಾಕಿ, ಮರಗ ಸತಿ ನೀ ನನ್ನ ಮರಗ ಸತಿ. ನೀ ಹಗಲು ರಾತ್ರಿ ಎನ್ನದೇ ನನ್ನ ನಿದ್ರೆಗೆಡಿಸಿದಿ. ಶಿರಕೋಳ ಜಾತ್ರೆಗೆ ಬಾರ ಹುಡುಗಿ ಗೆಳತಿಯ ಹಿಂದಿಂದ ಬರ್ತೇನೆ ನಡೆಯ ಹೊಸಲ ಗಾಡಿಯ ಹಿಡಕೊಂಡ. ಅಕ್ಕ ಗೋಡಿ ತಂದ ಇಟ್ಟೇನಿ ನಿನಗ ಗುಲಾಬಿ, ಜಾತ್ರೆಗ ಸಿಕ್ಕರ ನಿಂಗೆ ಕೊಡಲಕ, ಕಾಲಗ ಚೈನಾ ಕೊಡಸಾತೇನಿ ಹಕ್ಕೋಬೇಕ, ಗಿಲ ಗಿಲ ಸಪ್ಪಲ ನೀ ಮಾಡ್ಬೇಕ. ಓಣ್ಯಾಗ ಹಾದ ಹೋದರ ನೀನ ಬರದಿ ಅನ್ನಬೇಕ, ಅತ್ತತ್ತ ಬಾರ ಹೋದರ ಗೆಳತಿ, ಇತ್ತತ್ತ ಹೋಗಿ ನಿಲ್ಲಾಕಿ, ಮರಗ ಸತಿ ನೀ ನನ್ನ ಮರಗ ಸತಿ. ನೀ ಹಗಲು ರಾತ್ರಿ ಎನ್ನದೇ ನನ್ನ ನಿಧಿಗೆಡಿಸಿದಿ.
ಶಿರಕೋಳ ಜಾತ್ರೆಗೆ ಬಾರ ಹುಡುಗಿ ಗೆಳತಿಯ ಕರಕೋಡ, ಹಿಂದಿಂದ ಬರ್ತೇನೆ ನಡೆಯ ಹೊಸದ ಗಾಡಿಯ ಹಿಡಕೋಡ.
ನಮ್ದು ಪುಂಗಿ ಬಂದಾತ ನಡಬರಕ.
ಯಾಕ?
ಯಾಕಂದ್ರೆ ನಮ್ದು ಪುಂಗಿ ಸೈಲೆಂಟ್ ಆಯ್ತು.
ಏ ಇನ್ನೂ ನೀವು ಹುರುಪ್ ಕೊಡ್ತಾನೆ ಇಲ್ಲ, ಇನ್ನೂ ಕುಡಿತೇವೆ ಬಿಡ.
ಎಲ್ಲಿ ನಾವು ಹುರುಪ್ ಕೊಡ್ತೇನೆ, ನೀ ನೋಡ ಶಾಡೋದ ನಿಂತು ಬರ್ತೀನಿ. ಏನ್ ಮಾಡಿ
ಏ ಇಲ್ಲ ಇಲ್ಲ ಇಲ್ಲ, ಇನ್ನೊಮ್ಮೆ ಕೊಡ ಹುರುಪ.
ಅಮ್ಮ ಬಾ, ಲಗು ಲಗು ಸಾಲಿ ಕಲಿಸಿ ಅಂತ ಅವನವ್ರಿಗೂ ಅಲ್ಲೇ ಅಲ್ಲೆಲ್ಲ ಬಂತ ನೋಡ್ರಿ.
ಏ ಬಂದತ್ ಬಂದತ್ತೆ, ಐತೆ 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 ಐತೆ, ಶುರು ಮಾಡು ಇನ್ನೊಂದು.
ಬುಷು ಬುಷು ಎಲ್ಲೈತಿ? ನೀ ಮೈ ಬಿಗಿ ಹಿಡಿಬೇಡ.
ಇಲ್ಲ ಇಲ್ಲ ಇಲ್ಲ
ನೀ ಆನ ಹಿಡಿದ ಕೈ ಹೆಂಗಿಡ್ ಜಗ್ಲಿ? ನನ್ನ ನೀ ಜಗ್ಬೇಕ, ನಿನ್ನ ನಾ ಜಗ್ಬೇಕ?
ಇಲ್ಲ ತಗೋ.
ಹೌದಲ್ರಿ? ಹಿಡಿದ್ ಜಾಗಿ ಜಾಗಿ ಏನಾಗಕ್ಕಿಲ್ಲ. ಎಳೆ ಕೈ ಮುರಿದು ಹೋಗಿದ್ದಾವಂತ
ಲಂಗದೊಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದೊಣಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಕು ಮತ್ತಿನ್ನ ಕರ್ದರ್ ವಾಚನ್ಯ, ಚಾಕು ಮತ್ತಿನ್ನ ಕರ್ದರ್ ವಾಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಹಿಂದೆ ಬಂದ್ರ ಮುಂದೆ ಹೋಗಿ ಹೊಳ್ಳಿ ನೋಡ್ದಂಗ, ನೀ ಹಂಗ ಹೋದ್ರ ನನ್ನ ಎದ್ಗೆ ದಿಂಗ ಬಡ್ದಂಗ. ಎಷ್ಟ ಇದ್ದಾಡಿಯ ನನ್ನ ಮೈಯ ಸುಡುವಂಗ, ನಿನ್ನ ನೋಡಿ ಅನ್ಸು ನನ್ನ ಪ್ರೀತಿ ಮೂಡುವಂಗ. ಪ್ರೀತಿ ಪ್ರೇಮ ಮಾಡೋಣ ಬಾರ ಲಾವಣ್ಯ, ನಿನ್ನ ಕೈಯ ಹಿಡಿತೇನೆ ಕೈಯ ತಾರ ಲಾವಣ್ಯ, ನಿನ್ನ ಕೈಯ ಹಿಡಿತೇನೆ ಕೈಯ ತಾರ ಲಾವಣ್ಯ ಲಾವಣ್ಯ. ಲಂಗದವನಗ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನಗ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹವಾ ಹಾಕಕ್ಕ ಬರಲ್ಲ ನೀನು. ನಿನಗೇನು ಬರ್ತಾವ ಮಾವ.
ಏನ್ ಬರ್ತೈತಿ ಅಂತ ಕೇಳ್ತಿಲ್ಲ, ಎಲ್ಲ ಬರ್ತೈತಿ.
ಬಾ, ನಾ ಒಳಗೆಲ್ಲ ಕಲಿಸಿಕೊಡ್ತೀನಿ.
ನಡಿ ಹಂಗಾರ.
ಎಲ್ಲಿಗೆ ಹೋಗೋಣ?
ಎಲ್ಲಿ ಕರ್ಕೊಂಡು ಹೋಕ್ಕಿ?
ಶೆಡ್ಡಿಗೆ ಹೋಗೋಣ.
ಶೆಡ್ಡಿಗೆ ಹೋಗೋಣ. ಶೆಡ್ಡಿಗೆ ಹೋಗೋಣ ಅಂತ ನೋಡ್ರಪ್ಪ.
ಬೇಡ,
ಹೋಗೋಣ. ಕುಂಟೆಪಲ್ಲೆ ಆಡೋಣ, ಕುಂಟೆಪಲ್ಲೆ ಆಡೋಣ, ಕುಂಟೆಪಲ್ಲೆ ಆಡೋಣ.
ಇರ್ಲಿ ಬಾ, ಶೆಡ್ಡಿಗ್ ಬಾ, ಪಗರ್ ನಂದ ಇವತ್ತು ಶೆಡ್ಡಿಗ್ ಬಾ. ಇರ್ಲಿ ಬಾ, ಶೆಡ್ಡಿಗ್ ಬಾ, ಪಗರ್ ನಂದ ಇವತ್ತು ಶೆಡ್ಡಿಗ್ ಬಾ.